ಪ್ರಿವೆಂಟ್ ಈ ಥರ
ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ನಂಜನಗೂಡು ಇಲ್ಲಿ ಮೆದುಳು ಜ್ವರ ಅಡ್ವೊಕೇಸಿ ಕಾರ್ಯಾಗಾರ ಏರ್ಪಡಿಸಲಾಗಿತ್ತು ಕಾರ್ಯಗಾರವನ್ನು ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಈಶ್ವರ್ ಬಿ ಕನತ್ಕಿ ಉದ್ಘಾಟಿಸಿ ಪ್ರಾಸ್ತಾವಿಕ ಭಾಷಣ ಮಾಡಿದರು ನಂತರ ಮಕ್ಕಳ ತಜ್ಞರಾದ ಡಾಕ್ಟರ್ ಜಯಮಾಲಾ ಮಕ್ಕಳಲ್ಲಿ ಮೆದುಳು ಜ್ವರದ ಬಗ್ಗೆ ಮಾತನಾಡಿದರು ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಹಾಯಕ ಕೀಟಶಾಸ್ತ್ರಜ್ಞ ಶ್ರೀಮತಿ ರತ್ನಕುಮಾರಿ ಮೆದುಳು ಜ್ವರದ ಬಗ್ಗೆ ಹಾಗೂ ಕೀಟಜನ್ಯ ರೋಗಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಮನೋಚಿಕಿತ್ಸಕರಾದ ಡಾಕ್ಟರ್ ಭಾನು ಮಾನಸಿಕ ಆರೋಗ್ಯದ ಬಗ್ಗೆ ಮಾತನಾಡಿದರು
ವೈರಲ್ ಇನ್ಫೆಕ್ಷನ್ಸ್ ತುಂಬ ಜಾಸ್ತಿ ಇದೆ ಸೊ ವೈರಲ್ ಇನ್ಫೆಕ್ಷನ್ಸ್ ಅಲ್ಲಿ ಆಲ್ರೆಡಿ ಸರ್ ಹೇಳ್ದಂಗೆ ಮೀಸಲ್ಸು ಮಮ್ಸು ಇವೆಲ್ಲ ನಾವು V P D V P D ಅಂತಂದ್ರೆ ವ್ಯಾಕ್ಸಿನ್ ಪ್ರಿವೆಂಟಬಲ್ ಡಿಸೀಸ್ ಅಂತ ಹೇಳಿ ಅಂತ ಕಡೆ ಜೆ ಇ ಕೇಸಸ್ನ ಅದು ವ್ಯಾಕ್ಸಿನೇಷನ್ ಕೂಡ ನಡೀತಾ ಇದೆ ಮತ್ತೆ ಅದರಲ್ಲಿ ಸರ್ವೈಲೆನ್ಸ್ ಕೂಡ ನಡೀತಾ ಇದೆ ಬಟ್ ಅಲ್ಲಿಂದ ಇಲ್ಲಿಗೆ ಬರ್ತಾ ಇರ್ತಾರೆ peoples they'll be migrating from one place to other place so ಇಲ್ಲಿ ಬರೋದೇ ಬರೋದೇ ಇಲ್ಲ ಅಂತ ನಾವು ಹೇಳಲಿಕ್ಕಾಗಲ್ಲ because JE virus it is mainly vector borne disease. So Culex mosquito spreads the Flavi virus. Flavi virus ಅನ್ನೋದು ಮೇನ್ ಆಗಿ ಜಪಾನೀಸ್ ಎನ್ಸೆಫಲೈಟಿಸ್ ಅನ್ನು ಕಾಸ್ ಮಾಡುತ್ತೆ ಸೊ ಆಕ್ಚುಲಿ ಇದನ್ನು ನಾವು ತಡೆಗಟ್ಬೋದು ಸೊ ಒಂದು ಮಸ್ಕಿಟೋ ಕಂಟ್ರೋಲ್ ಮೆಷರ್ಸ್ ಇಂದ ತಡೆಗಟ್ಬೋದು ಇನ್ನೊಂದು ನಾವು ವ್ಯಾಕ್ಸಿನೇಷನ್ ಇಂದ ತಡೆಗಟ್ಬೋದು ಅಲ್ವಾ ಸೊ ಇದನ್ನ ನಮ್ಮ ಡಿಸ್ಟ್ರಿಕ್ಟಿಗೆ ಬರಲಿಕ್ಕೆ ಬಿಡಲೇಬಾರ್ದು ಅಂತಂದ್ರೆ ಈ ಕೆಲಸಗಳನ್ನ ನಾವು ಮಾಡಿದ್ರೆ ಡೆಫಿನೆಟ್ ಆಗಿ
ಯಾಕೆ ಇವತ್ತು ಎಲ್ಲರನ್ನೂ ಒಂದು ಸೇರಿಸಿ ಮಾಡಿದ್ದಾರೆ ಅಂತ ಹೇಳಿದರೆ ಈ ಯಾವುದೇ ಒಂದು ಡಿಸೀಸ್ ನಾವು ತಗೊಂಡಾಗ ಎಸ್ಪೆಷಲಿ ವೆಕ್ಟರ್ ಬಾರ್ನ್ ಡಿಸೀಸ್ ತುಂಬ ಇಂಪಾರ್ಟೆಂಟ್ ಜಸ್ಟ್ ಒಂದು ಏನು ಹೆಲ್ತ್ ಸೆಕ್ಟರ್ ಇರುತ್ತೆ ಅವ್ರು ಮಾತ್ರ ಈ ಡಿಸೀಸ್ನ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಯಾಕಂದರೆ ಬೇರೆ ಸಹಕಾರನೂ ಬೇಕಾಗತ್ತೆ ಅದು ಇತರೆ ಇಲಾಖೆಗಳ ಸಮನ್ವಯ ಸಹಕಾರದೊಂದಿಗೆ ಮಾತ್ರ ಈ ಒಂದು ಕೆಲವು ರೋಗಗಳನ್ನ ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವರಿಗೆ ನಿಮ್ಮದೇ ಒಂದು ಅಮೂಲ್ಯವಾಗಿರೋ ಸಮಯನೂ ಇರುತ್ತೆ ಮತ್ತು ಸಬ್ಜೆಕ್ಟು ಗೊತ್ತಿರೋದ್ರಿಂದ ಇದು ಇಷ್ಟೇನಾ ಅನ್ನೋ ಒಂದು ಮನೋಭಾವನೆ ಇರುತ್ತೆ ಆದರೆ ನಾವು ನಮ್ಮ ಇಲಾಖೆನಲ್ಲಿ ಏನು ಮಾಡ್ತಿದ್ದೀವಿ ನಿಮಗೆ ನಾವು ಯಾಕೆ ಕರೆದಿದ್ದೀವಿ ನಿಮ್ಮಿಂದ ಯಾವ ಥರ ಸಹಕಾರ ಬೇಕು ಅನ್ನೋದನ್ನು ತಿಳಿಸ್ಕೊಡೋಕ್ಕೆ ನಾವು ಒಂದು ಈ ಕಾರ್ಯಾಗಾರನ ಮಾಡ್ಕೊಂಡಿರುವಂಥದ್ದು ಸೊ ಇದು ಮೆದುಳು ಜ್ವರ ಅಂತ ನಾವು ತೊಗೊಂಡಾಗ ಈಗ ಆಲ್ರೆಡಿ ಈಗ ಮೆಡಿಕಲ್ ಆಫೀಸರ್ಸ್ಗೆ ಗೊತ್ತಿದೆ ಅದು ಇಟಿಯಾಲಜಿ ಏನಿದೆ ಟ್ರಾನ್ಸ್ಮಿಷನ್ ಹೇಗಿದೆ ಕ್ಲಿನಿಕಲ್ ಮ್ಯಾನಿಫೆಸ್ಟೇಷನ್ಸ್ ಏನು ಅದು ಕೇಸ್ ಮ್ಯಾನೇಜ್ಮೆಂಟ್ ಏನು ಇದೆಲ್ಲವೂ ಗೊತ್ತಿದೆ ಸೊ ನಮಗೆ ಅಂದರೆ ನಾನು ಏನು ಕೇಳ್ಕೊಳ್ಳೋದಂದರೆ ಪ್ರೈವೇಟ್ ಪ್ರಾಕ್ಟೀಷನರ್ಸ್ ಹತ್ರ ಸೊ ಆ ಥರದ್ದು ಈಗ ಮೇಡಮ್ ಹೇಳ್ದಂಗೆ ಕ್ಲಿನಿಕಲ್ ಸೈನ್ಸ್ ಆ ಥರ related to acute encephalitis syndrome ಅಂತ ಇದ್ದಾಗ ಏನು ಮಾಡಬೇಕು ಅಫ್ಕೋರ್ಸ್ ನೀವು ಅಟ್ ಕ್ಲಿನಿಕಲ್ ಲೆವೆಲ್ಲು ಅಥವಾ ನರ್ಸಿಂಗ್ ಹೋಮ್ ಲೆವೆಲ್ಲು ಅದು ಟ್ರೀಟ್ ಮಾಡ್ತೀರಾ ಇಲ್ಲ ಅಂತಲ್ಲ ಸೊ ಬೇರೆ ಯಾವ್ದ್ಯಾವ್ದು ಕಾಸಸ್ ಇರುತ್ತೆ ಅದು ಅಕ್ಯೂಟ್ ಎನ್ಕೆಫಲೈಟಿಸ್ ಸಿಂಡ್ರೋಮ್ಗೆ, ಸೊ ಆ ಕಾಸಸ್ನ ರೂಲ್ ಔಟ್ ಮಾಡಬೇಕಾಗುತ್ತೆ. ಸೊ ನಮಗೆ ಇಲ್ಲಿ ಕನ್ಸರ್ನ್ ಇರೋದು Japanese encephalitis. So any one case in a community ಅಂತ ಹೇಳಿದ್ರೆ there are two hundred hidden cases of A E S. So one J E positive ಇದ್ದರೆ two hundred A E S cases ಇರುತ್ತೆ ಸಬ್ ಕ್ಲಿನಿಕಲಿ. ಸೊ ಹಾಗಾಗಿ ಇದು ನಮಗೆ ಪಬ್ಲಿಕ್ ಹೆಲ್ತ್ ಪರ್ಸನ್ಗೆ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಏನು ಮಾಡ್ಬೋದು ಪ್ರೈವೇಟ್ ಪ್ರಾಕ್ಟೀಷನರ್ಸು ಈ ಥರ ಒಂದು ಕ್ಲಿನಿಕಲ್ ಸೈನ್ಸ್ ಇದ್ದಾಗ ಎ ಇ ಎಸ್ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಅದನ್ನು ರೂಲ್ ಔಟ್ ಮಾಡ್ಕೊಳ್ಬೇಕು, whether it is Japanese encephalitis ಅಥವಾ.
ನಮಸ್ಕಾರ. ಈ ದಿನ ನಮ್ಮ ಡಿ ಎಚ್ ಒ ಕಚೇರಿ ಹಾಗೂ M E B D C P Mysuru ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ನಂಜನಗೂಡು ವತಿಯಿಂದ ಮೆದುಳು ಜ್ವರದ ಬಗ್ಗೆ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ವಿ. ಈ ಕಾರ್ಯಾಗಾರದಲ್ಲಿ ಜಿಲ್ಲಾ M E B D C P N entomologist ಅವರು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ನಮ್ಮ ಚುನಾಯಿತ ಪ್ರತಿನಿಧಿಗಳು, ತಾಲೂಕಿನ ಚುನಾಯಿತ ಪ್ರತಿನಿಧಿಗಳು ಮತ್ತು ಪಂಚಾಯಿತಿ ಮೆಂಬರ್ಸ್ಗಳು, ಪಂಚಾಯಿತಿಯವರು, ವೆಟರ್ನರಿ ಇಲಾಖೆಯವರು, ಪ್ರೈವೇಟ್ ಮೆಡಿಕಲ್ ಪ್ರಾಕ್ಟೀಸ್ನ ಡಾಕ್ಟರ್ಸ್ಗಳು ಎಲ್ಲರೂ ಭಾಗವಹಿಸಿದರು. ಈ ಒಂದು ಕಾರ್ಯಕ್ರಮ ಮಹತ್ವದ ಮಹತ್ವ ಏನಂದರೆ, ಮೆದುಳು ಜ್ವರ ಸಾಮಾನ್ಯವಾಗಿ ಸಣ್ಣ ಮಕ್ಕಳಲ್ಲೇ ಜಾಸ್ತಿ ಕಾಣಿಸುತ್ತೆ. ಈ ಸಣ್ಣ ಮಕ್ಕಳಲ್ಲಿ ಯಾವುದೇ ಜ್ವರಗಳು ಬಂದರೆ ನಾವು ಏನು ಮಾಡ್ತೀವಿ, ಜ್ವರ ಬಂದಿದೆ ಅಂತೇಳಿ ಸಣ್ಣ ಹತ್ತಿರದ ಯಾವ್ದಾದ್ರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ನಿಮ್ಮ ಒಂದು ಕ್ಲಿನಿಕ್ ಹೋಗ್ಬಿಟ್ಟು ತೋರಿಸ್ಕೊಂಡು ಬರ್ತೀರಾ. ಬಟ್ ಆ ಜ್ವರ ಏನಂದರೆ ಸಾಮಾನ್ಯ ಬಂದು ನೀವು ಜ್ವರ ಅಂತ ಅಷ್ಟೇ ತಿಳ್ಕೊಂಡಿರ್ತೀರ. ಬಟ್ ಜ್ವರದ ಬಗ್ಗೆ ನೀವು ಸ್ವಲ್ಪ ನಿಗಾ ವಹಿಸ್ಬೇಕಾಗುತ್ತೆ. ಯಾಕಂದರೆ ಮೆದುಳು ಜ್ವರ ಬಂದರೆ ಸಾಮಾನ್ಯವಾಗಿ ಇದರಲ್ಲಿ ಎರಡು ಟೈಪು ಹರಡುತ್ತೆ ಇದು ಮೆದುಳು ಜ್ವರ. ಒಂದು ಬ್ಯಾಕ್ಟೀರಿಯಾದಿಂದ ಮತ್ತು ಇನ್ನೊಂದು ವೈರಸ್ಸಿಂದ. ವೈರಸ್ಸಿಂದ ಬರೋದು ಜಪನೀಸ್ ಎನ್ಸೆಫಲೈಟಿಸ್ ಅಂತ ಹೇಳ್ತೀವಿ. ಬ್ಯಾಕ್ಟೀರಿಯಿಂದ ಬರೋದು ಸಾಮಾನ್ಯವಾಗಿ ಮೆನಿಂಜೈಟಿಸ್ ಅಂತ ಹೇಳ್ತೀವಿ. ಇದನ್ನು ನಾವು ಬರೋದು ಹೇಗೆ ತಡೆಗಟ್ಟಬಹುದು ಹಾಗೂ ಈ ಜ್ವರದ ಒಂದು ಲಕ್ಷಣಗಳು ಏನು ಅಂತಂದರೆ, ಸಾಮಾನ್ಯವಾಗಿ ತೀವ್ರತರ ತಲೆನೋವು, ವಾಂತಿ ಆಗುವ ಲಕ್ಷಣಗಳಿರುತ್ತೆ ಹಾಗೂ ಮಗು ಒಂಥರ ಇರಿಟೇಬಲ್ ಆಗಿರುತ್ತೆ. ಆಮೇಲೆ ತಲೆ ಸುತ್ತು ಬಂದಂಗಾಗಿ ತುಂಬ ಇರಿಟೇಟ್ ಆಗುತ್ತೆ. ಆಮೇಲೆ ನೆಕ್ ರಿಜಿಡಿಟಿ ಅಂತೇಳಿ ಅಂತೀವಿ ನಾವು. ನೆಕ್ ರಿಜಿಡಿಟಿ ಅಂದರೆ ಕತ್ತನ್ನು ತುಂಬ ಮಗು ಹಿಡ್ಕೊಂಡಿರುತ್ತೆ. ಸೊ ಇಂಥ ಲಕ್ಷಣಗಳು ಬಂದರೆ ದಯಮಾಡಿ ತಾವೆಲ್ಲರೂ ತಡ ಮಾಡದೆ ನುರಿತ ತಜ್ಞ ವೈದ್ಯರ ಅಥವಾ ಮಕ್ಕಳ ವೈದ್ಯ ಮಕ್ಕಳ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಅಲ್ಲಿ ಡಾಕ್ಟ್ರು ಸರಿಯಾದ ಚಿಕಿತ್ಸೆ ನೀಡುವುದರಿಂದ ಆ ಮಗುವಿನ ಮಗುವನ್ನು ಅಪಾಯದಿಂದ ಪಾರು ಮಾಡ್ಬೋದು, ಪ್ರಾಣಾಪಾಯದಿಂದ ಪ್ರಾಣ ಮಾ ಪಾರು ಮಾಡ್ಬೋದು. ಸೊ ಆದಷ್ಟು ಬೇಗ ತಾವೆಲ್ಲರೂ ಈ ಒಂದು ಮೆದುಳು ಜ್ವರದ ಬಗ್ಗೆ ಕಾಳಜಿ ವಹಿಸಿ, ನಿಗಾ ವಹಿಸಿ, ಸರ್ಕಾರಿ ಆಸ್ಪತ್ರೆಯಲ್ಲಾಗಲಿ ಅಥವಾ ಉನ್ನತ ಮಟ್ಟದ ಆಸ್ಪತ್ರೆಗಳಿಗೆ ವಿಸಿಟ್ ಮಾಡಿ ಟ್ರೀಟ್ಮೆಂಟನ್ನು ತೊಗೊಂಡ್ರೆ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ಇದನ್ನು ನಾವು ತಡೆಗಟ್ಟೋದು ಹೇಗಪ್ಪ ಅಂತಂದರೆ, ಸಾಮಾನ್ಯವಾಗಿ ಸೊಳ್ಳೆಗಳು ಸೊಳ್ಳೆಗಳು ನಾವು ಈಡಿಸ್ ಈಜಿಪ್ಟಿ ಅಂತೇಳಿ ಒಂದು ಸೊಳ್ಳೆ ಬರುತ್ತೆ, ಡೆಂಗು ಪ್ರಕರಣದಿಂದನೂ ಆಗುತ್ತೆ. ಈ ಮೆದುಳು ಜ್ವರ ಮೇನಾಗಿ ನಮ್ಮ ಸುತ್ತಮುತ್ತಲಿನ ವಾತಾವರಣ ಸ್ವಚ್ಛವಾಗಿ ಇಟ್ಕೋಬೇಕು, ಸೊಳ್ಳೆಗಳು ಕಚ್ಚದ ಹಾಗೆ ನೋಡ್ಕೋಬೇಕು. ಇಷ್ಟೆಲ್ಲ ಮಾಡೋದ್ರಿಂದ ನಾವು ಆರೋಗ್ಯವಂತರಾಗ್ಬಿಟ್ಟು ನಮ್ಮ ಮಕ್ಕಳನ್ನು ಆರೋಗ್ಯವಂತರನ್ನಾಗಿ ಬೆಳೆಸ್ಬೋದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.